ರಾತ್ರಿಯ ಗೀತೆಗಳು, ನವೆಂಬರ್ 15. ನಿಮ್ಮ ಪಾದಗಳಿಗೆ ನೀಟಾದ ದಾರಿಗಳನ್ನು ಮಾಡಿರಿ. ಹೀಗೆ ಮಾಡಿದರೆ ಕುಂಟು ಕಾಲು ಉಳುಕಿ ಹೋಗದೆ ವಾಸಿಯಾಗುವುದು. ಇಬ್ರಿಯರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 13ನೇ ವಚನ. ಇಲ್ಲಿ ಅಪೊಸ್ತಲನು ಹೇಳುವುದರ ಅರ್ಥವೇನು? ನಾವು ಅಕ್ಷರಶಃ ದಾರಿಯನ್ನು ಸುಗಮಗೊಳಿಸಬೇಕೆಂದು ಆತನು ಹೇಳಿದ್ದಕ್ಕೆ ಅರ್ಥವಲ್ಲ, ಅಥವಾ ಆತನು ನಮ್ಮ ಅಕ್ಷರಶಃ ಪಾದಗಳನ್ನು ಕುರಿತು ಹೇಳುತ್ತಿಲ್ಲ. ಇದನ್ನು ಎಲ್ಲರೂ ಒಪ್ಪಿಕೊಳ್ಳುವರು. ಸ್ಪಷ್ಟವಾಗಿ ಅಪೊಸ್ತಲನು ಬೋಧಿಸುವುದೇನೆಂದರೆ, ಕರ್ತನ ಪ್ರತಿಯೊಂದು ಕುರಿಯು ಹೆಚ್ಚು ಕಡಿಮೆ ಲೌಕಿಕ ಅಪರಿಪೂರ್ಣತೆಯನ್ನು ಹೊಂದಿದೆ. ಇದರ ಪರಿಣಾಮವಾಗಿ ನಮ್ಮ ಕರ್ತನ ಹೆಜ್ಜೆ ಜಾಡಿನಲ್ಲಿ ಸ್ಥಿರವಾದ ಪ್ರಗತಿಯನ್ನು ಹೊಂದುವುದು ಕಷ್ಟಕರವಾಗಿದೆ. ಅಪೊಸ್ತಲನು ನಮಗೆ ಒತ್ತಾಯಿಸುವುದೇನೆಂದರೆ, ನಮ್ಮ ದೈಹಿಕ ಮತ್ತು ಮಾನಸಿಕ ಬಲಹೀನತೆಗಳನ್ನು ಕಂಡುಹಿಡಿದು ನಮ್ಮ ಜೀವನದ ದಾರಿಯನ್ನು ರೂಪಿಸಲು ಪ್ರಯತ್ನಿಸಬೇಕು. ಹಾಗೆ ಮಾಡಿದರೆ ನಮ್ಮ ದಾರಿಯಲ್ಲಿ ಬರುವ ತೊಂದರೆಗಳು ಮತ್ತು ಎದುರಾಳಿಯ ಆಕ್ರಮಣಗಳನ್ನು ನಿವಾರಿಸಲು ಸಾಧ್ಯವಾಗುತ್ತದೆ. ನಮ್ಮ ಬಲಹೀನತೆಗಳನ್ನು ಅನಗತ್ಯವಾಗಿ ಉಲ್ಬಣಗೊಳಿಸದ ಹಾಗೆ, ಅಂದರೆ ಹೆಚ್ಚಾಗದ ಹಾಗೆ, ಮತ್ತು ನಮ್ಮ ಬಲಹೀನತೆಗಳನ್ನು ಪ್ರಚೋದಿಸದ ಹಾಗೆ, ಮತ್ತು ನಾವು ಇನ್ನೂ ಹೆಚ್ಚು ಕುಂಟನಾರಾಗಿ ಮಾಡದ ಹಾಗೆ ನಮ್ಮ ಜೀವನದಲ್ಲಿ ನೇರವಾದ ದಾರಿಯನ್ನು ಸಿದ್ಧ ಮಾಡಬೇಕು. ನಾವು ಕುಂಟತನವನ್ನು ಜಯಿಸಲು ಪ್ರಯತ್ನಿಸಬೇಕು ಮತ್ತು ಹಾಗೆ ಮಾಡಲು ನಮ್ಮನ್ನು ಶೋಧನೆಯೊಳಗೆ ಸೇರಿಸಬೇಡ ಎಂದು ಪ್ರಾರ್ಥಿಸುವುದು ಮಾತ್ರವಲ್ಲದೆ ನಮ್ಮ ಮಾರ್ಗದಲ್ಲಿ ಬರುವ ಎಲ್ಲ ಶೋಧನೆಗಳನ್ನು ತಡೆಗಟ್ಟಲು ಪ್ರಯತ್ನಿಸಬೇಕು. ನಾವು ಇದನ್ನು ಹೇಗೆ ಮಾಡಬೇಕು? ನಮ್ಮ ಚಿತ್ತವನ್ನು ಅಥವಾ ನಿರ್ಣಯಗಳನ್ನು ಮಾನಸಿಕ ತೀರ್ಮಾನಗಳ ಮೇಲೆ ಅಭ್ಯಾಸ ಮಾಡಬೇಕೆಂದು ನಾವು ಉತ್ತರ ನೀಡುತ್ತೇವೆ. ಅಥವಾ ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಸರಿಯಾದ ದಾರಿಯನ್ನು ತೆಗೆದುಕೊಳ್ಳುತ್ತೇವೆಂದು ನಮ್ಮ ತೀರ್ಮಾನಗಳನ್ನು ಕುರಿತು ಕರ್ತನಿಗೆ ಪ್ರತಿಜ್ಞೆ ಅಥವಾ ದೃಢವಾದ ವಾಗ್ದಾನ ಮಾಡಬೇಕು. ಆದ್ದರಿಂದ ನಮ್ಮ ಮೇಲಿನ ವಾಕ್ಯದಲ್ಲಿ ಹೇಳಿರುವ ಅಪೋಸ್ತಲನ ಆಜ್ಞೆಯನ್ನು ಅನುಸರಿಸುವ ಯಾರಾದರೂ ಸರಿ ಕರ್ತನಿಗೆ ಪ್ರತಿಜ್ಞೆ ಮಾಡಿದ್ದರೆ ಅವರು ಜಯಶಾಲಿಗಳಾಗಿ ದೈವಿಕ ಅನುಮೋದನೆಯನ್ನು, ಅಂಗೀಕಾರವನ್ನು ಹೊಂದಬೇಕಾದರೆ ಪ್ರತಿಜ್ಞೆಯನ್ನು ನಿರ್ವಹಿಸುವಲ್ಲಿ ನಿಷ್ಠಾವಂತರಾಗಿರಬೇಕು. ರಿಫರೆನ್ಸ್ 4348.
ನಿಮ್ಮ ಪಾದಗಳಿಗೆ ನೇರವಾದ ದಾರಿಗಳನ್ನು ಮಾಡಿಕೊಳ್ಳಿರಿ, ಕುಂಟಾದದ್ದು ದಾರಿ ತಪ್ಪಿ ಹೋಗದಿರಲಿ. ಇದು ಹೀಬ್ರೂ 12:13ರಿಂದ. ಇವತ್ತಿನ ನಮ್ಮ ಡೀಪ್ ಡೈವ್ಗೆ ಸ್ವಾಗತ. ಮೊದಲ ನೋಟಕ್ಕೆ ಇದೊಂದು ತುಂಬಾನೇ ಸರಳವಾದ ಸಲಹೆಯಂತೆ ಕಾಣಿಸುತ್ತೆ ಅಲ್ವಾ?
ಹೌದು, ನೇರವಾಗಿದೆ.
ಆದರೆ ನಮ್ಮ ಇಂದಿನ ಮೂಲ ಸಾಂಗ್ಸ್ ಇನ್ the night ಅನ್ನೋ ಕೃತಿಯ ನವೆಂಬರ್ 15ರ ಬರಹ ಇದರ ಆಳಕ್ಕೆ ಇಳಿದಾಗ ಒಂದು ಸಂಪೂರ್ಣ ಹೊಸ ಆಲೋಚನೆಯ ಹೊರಬರುತ್ತೆ. ಸೊ ನಮ್ಮ ಇವತ್ತಿನ ಗುರಿ ಏನಂದ್ರೆ, ಈ ಪದ್ಯದ ಅಕ್ಷರಶಃ ಅರ್ಥವನ್ನು ಮೀರಿ ಅದರ ಆಳವಾದ ಅರ್ಥವನ್ನ ಅನ್ವೇಷಿಸೋದು. ಸರಿ, ಶುರು ಮಾಡೋಣ.
ಖಂಡಿತ. ಯಾಕಂದ್ರೆ ಮೂಲ ಗ್ರಂಥ ಆರಂಭದಲ್ಲೇ ಇದನ್ನ ಸ್ಪಷ್ಟಪಡಿಸುತ್ತೆ, ಇದು ಅಕ್ಷರಶಃ ರಸ್ತೆಗಳ ಬಗ್ಗೆ ಅಥವಾ ನಮ್ಮ ಕಾಲುಗಳ ಬಗ್ಗೆ ಅಲ್ಲ ಅಂತ.
ಓ.
ಆಕ್ಚುಲಿ ಗಮನ ಪೂರ್ತಿಯಾಗಿ ನಮ್ಮ ಆಂತರಿಕ ಪ್ರಪಂಚದ ಮೇಲೆ ಇದೆ. ಅಂದ್ರೆ ಇದು ಒಂದು ಮಾನಸಿಕ ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನ.
ನನಗೆ ಈ ಕುಂಟಾಗುವುದು ಅನ್ನೋ ಪದ ಇದೆಯಲ್ಲ, ಅದು ತುಂಬಾ ಇಂಟ್ರೆಸ್ಟಿಂಗ್ ಅನ್ಸ್ತು. ಯಾಕಂದ್ರೆ ಇದು ನಮ್ಮೆಲ್ಲರಲ್ಲೂ ಇರುವ ಒಂದು ಸಣ್ಣ ಏನದು ಅಪೂರ್ಣತೆಯ ಬಗ್ಗೆ ಮಾತಾಡಿದ ಹಾಗೆ ಇದೆ. ಇದು ಕೇವಲ ದೈಹಿಕ ಅಂಗವೈಕಲ್ಯದ ಬಗ್ಗೆ ಅಲ್ಲ ಅಲ್ವಾ?
ಕಳಂಕ.
ಭೂಲೋಕದ ಕಳಂಕ.
ಹೌದು, ಅಥವಾ ಒಂದು ರೀತಿಯ ಅಪೂರ್ಣತೆ. ಇವು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಅಡ್ಡಿಯಾಗುವಂತಹ ನಮ್ಮದೇ ಆದ ದೌರ್ಬಲ್ಯಗಳು.
ಉದಾಹರಣೆಗೆ?
ಅದು ನಮ್ಮ ಕೋಪ ಇರಬಹುದು, ಆಸೆ ಇರಬಹುದು, ಅಥವಾ ಬೇರೆ ಯಾವುದೇ ವೈಯಕ್ತಿಕ ಹೋರಾಟ ಇರಬಹುದು. ಮೂಲತಃ ಇದು ನಮ್ಮೆಲ್ಲರಲ್ಲೂ ಇರುವ ಒಂದು ದುರ್ಬಲ ಬಿಂದು.
ಹಾಗಾದ್ರೆ ನಾವೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಕುಂಟ್ರು ಅಂತಾಯ್ತು.
ಹೌದು, ಒಂದು ರೀತಿ ಹಾಗೇನೆ.
ಸರಿ, ಹಾಗಿದ್ರೆ ಅಂತಹ ಕುಂಟ್ ಕಾಲುಗಳಿಗೆ ನೇರವಾದ ದಾರಿಗಳನ್ನು ಮಾಡಿಕೊಳ್ಳುವುದು ಅಂದ್ರೆ ಏನು? ಇದು ಕೇವಲ ಕಷ್ಟಪಟ್ಟು ಮುಂದೆ ಸಾಗೋದರ ಬಗ್ಗೆನಾ?
ಇಲ್ಲ, ಇಲ್ಲಿದಾನ್ ವಿಷಯ ನಿಜವಾಗ್ಲೂ ಆಸಕ್ತಿಕರವಾಗುತ್ತೆ. ನೋಡಿ, ನೇರವಾದ ದಾರಿಗಳನ್ನು ಮಾಡಿಕೊಳ್ಳೋದು ಅಂದ್ರೆ ಕಷ್ಟಗಳನ್ನೆದುರಿಸುತ್ತಾ ಸಾಗೋದು ಮಾತ್ರ ಖಂಡಿತ ಅಲ್ಲ.
ಓ.
ಮೂಲದ ಪ್ರಕಾರ ಇದರ ಅರ್ಥ ನಮ್ಮ ದೌರ್ಬಲ್ಯಗಳನ್ನು ಯಾವುದು ಕೆರಳಿಸುತ್ತದೆಯೋ, ಯಾವುದು ಪ್ರಚೋದಿಸುತ್ತದೆಯೋ ಅಂಥ ಸಂದರ್ಭಗಳಿಂದ ನಮ್ಮನ್ನು ನಾವು ಪ್ರಜ್ಞಾಪೂರ್ವಕವಾಗಿ ದೂರವಿಡುವುದು.
ಸರಿ,
ಇದೊಂದು ಪೂರ್ವಭಾವಿ ತಂತ್ರ.
ವಾವ್, ಅದು ತುಂಬಾ ಆಸಕ್ತಿಕರವಾಗಿದೆ. ಅಂದ್ರೆ ಇದು ಶಕ್ತಿ ಪ್ರದರ್ಶನಕ್ಕಿಂತ ಹೆಚ್ಚಾಗಿ ಒಂದು ಜಾಣ್ಮೆಯ ನಡೆ ಅನ್ಬಹುದಾ?
ನಿಖರವಾಗಿ ಅದೇ ಪದ.
ಅಂದ್ರೆ ಒತ್ತು ಸೈತಾನನನ್ನು ಎದುರಿಸುವುದರ ಮೇಲಿಲ್ಲ, ಬದಲಾಗಿ ಸೈತಾನ ಇರುವ ಬೀದಿಗೆ ಹೋಗದೇ ಇರುವುದರ ಮೇಲಿದೆ.
ಎಕ್ಸಾಕ್ಟ್ಲಿ. ಇದು ಕೇವಲ ಸಹಿಷ್ಣುತೆಯ ಪರೀಕ್ಷೆ ಅಲ್ಲ, ಬದಲಾಗಿ ಬುದ್ಧಿವಂತಿಕೆಯ ಮತ್ತು ಆತ್ಮಶಿಸ್ತಿನ ಒಂದು ವ್ಯಾಯಾಮ. ನಿಮ್ಮ ದೌರ್ಬಲ್ಯ ಯಾವುದು ಅಂತ ಮೊದಲು ತಿಳಿದುಕೊಂಡು ಆಮೇಲೆ ಅದನ್ನು ಪೋಷಿಸುವ ವಾತಾವರಣದಿಂದ ದೂರವಿರುವುದು.
ಸರಿ, ನೇರ ದಾರಿ ಅಂದ್ರೆ ನಮ್ಮ ದೌರ್ಬಲ್ಯಗಳಿಂದ ದೂರವಿರುವುದು ಅಂತ ಗೊತ್ತಾಯ್ತು. ಆದರೆ ಇದು ಹೇಳಿದಷ್ಟು ಸುಲಭವಲ್ಲ ಅಲ್ವಾ? ಇದಕ್ಕೆ ಅಪಾರವಾದ ಇಚ್ಛಾಶಕ್ತಿ ಬೇಕಾಗತ್ತೆ.
ಖಂಡಿತ ಬೇಕು.
ಇದನ್ನ ನಿಜ ಜೀವನದಲ್ಲಿ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಮೂಲ ಏನಾದ್ರೂ ಹೇಳುತ್ತಾ?
ಹೌದು, ಹೇಳುತ್ತೆ. ಮೂಲವು ನೇರವಾಗಿ ನಮ್ಮ ಇಚ್ಛಾಶಕ್ತಿ ಅಥವಾ ನಿರ್ಧಾರಗಳ ಬಳಕೆಯ ಬಗ್ಗೆನೇ ಮಾತಾಡ್ತಾ ಇತ್ತು. ಇದು ಕೇವಲ ಒಂದು ಆಶಯ ಅಲ್ಲ, ಬದಲಿಗೆ ಕ್ರಿಯಾಶೀಲ ನಿರ್ಧಾರ. ಮೂಲದಲ್ಲಿ ಮಾನಸಿಕ ನಿರ್ಣಯಗಳು ಅಂತ ಒಂದು ಪದ ಬಳಸ್ತಾರೆ. ಜೊತೆಗೆ ದೇವರಿಗೆ ಮಾಡುವ ಪ್ರತಿಜ್ಞೆಗಳು ಅಥವಾ ಗಂಭೀರ ವಾಗ್ದಾನಗಳು ಅಂತನೂ ಉಲ್ಲೇಖ ಇದೆ.
ಒಂದು ನಿಮಿಷ. ಪ್ರತಿಜ್ಞೆ ಅಥವಾ ವಾಗ್ದಾನ ಅಂದ್ರೆ ನಾವೆಲ್ಲ ಹೊಸ ವರ್ಷಕ್ಕೆ ಸಂಕಲ್ಪ ಮಾಡ್ತೀವಲ್ಲ, ಆ ಥರಾನ? ಯಾಕಂದ್ರೆ ಅವುಗಳನ್ನ ನಾವು ಕೆಲವೇ ದಿನಗಳಲ್ಲಿ ಮುರಿತೀವಿ.
ಹಾ, ಅದ್ಭುತ ಪ್ರಶ್ನೆ. ನೋಡಿ, ಮೂಲವು ಇವೆರಡರ ನಡುವೆ ಒಂದು ಪ್ರಮುಖ ವ್ಯತ್ಯಾಸವನ್ನು ಸೂಚಿಸುತ್ತೆ.
ಓಕೆ.
ಇದು ನಾವು ನಮಗೇ ಮಾಡಿಕೊಳ್ಳುವ ಹೊಸ ವರ್ಷದ ಸಂಕಲ್ಪದ ಹಾಗಲ್ಲ. ಮೂಲವು ಇದನ್ನು ದೇವರಿಗೆ ಮಾಡಿದ ಪ್ರತಿಜ್ಞೆ ಅಂತ ಬಣ್ಣಿಸುತ್ತೆ. ಹಾಗೆ ಹೇಳಿದಾಗ ಅದಕ್ಕೊಂದು ಪವಿತ್ರವಾದ, ಮುರಿಯಲಾಗದಂತಹ ಮಹತ್ವ ಸಿಗುತ್ತೆ.
ಅಂದ್ರೆ ಒಂದು ಗಂಭೀರವಾದ ಒಪ್ಪಂದದ ಹಾಗೆ.
ಹೌದು, ಇದೊಂದು ಗಂಭೀರವಾದ ಒಪ್ಪಂದ. ಈ ಗಾಂಭೀರ್ಯವೇ ಆ ನಿರ್ಧಾರಕ್ಕೆ ನಿಜವಾದ ಶಕ್ತಿಯನ್ನು ಕೊಡುತ್ತೆ. ಮೂಲದ ಪ್ರಕಾರ ಈ ಪ್ರತಿಜ್ಞೆಗಳನ್ನ ನಿಷ್ಠೆಯಿಂದ ಪಾಲಿಸಿದರೆ ಮಾತ್ರ ಒಬ್ಬ ವ್ಯಕ್ತಿ ವಿಜಯಶಾಲಿಯಾಗಿ ದೈವಿಕ ಅನುಮೋದನೆಯನ್ನು ಪಡೆಯೋಕ್ ಸಾಧ್ಯ.
ಹಾಗಾದ್ರೆ ಇದೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಈ ಪದ್ಯವು ಕೇವಲ ಭೌತಿಕ ದಾರಿಗಳ ಬಗ್ಗೆ ಅಲ್ಲ.
ಖಂಡಿತ ಅಲ್ಲ.
ಇದು ನಮ್ಮ ಜೀವನದ ದಾರಿಯ ಬಗ್ಗೆ. ನಮ್ಮ ದೌರ್ಬಲ್ಯಗಳನ್ನು ಮೊದಲು ಒಪ್ಪಿಕೊಂಡು ಆಮೇಲೆ ಅವುಗಳನ್ನು ಪ್ರಚೋದಿಸುವ ಸಂದರ್ಭಗಳಿಂದ ಜಾಣ್ಮೆಯಿಂದ ದೂರವಿರಲು ನಮ್ಮ ಇಚ್ಛಾಶಕ್ತಿಯನ್ನು ಬಳಸುವುದು ಮತ್ತು ಆ ಬದ್ಧತೆಯನ್ನು ಒಂದು ಗಂಭೀರ ಪ್ರತಿಜ್ಞೆಯಾಗಿ ಪರಿವರ್ತಿಸುವುದು.
ಹೌದು, ಅದ್ಭುತವಾಗಿ ಸಂಕ್ಷಿಪ್ತಗೊಳಿಸಿದ್ರಿ. ಮತ್ತು ಇದು ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನು ನಮ್ಮ ಮುಂದೆ ಇಡುತ್ತೆ.
ಹೇಳಿ.
ಮೂಲವು ವೈಯಕ್ತಿಕ ನಿರ್ಣಯವನ್ನು ಒಂದು ದೈವಿಕ ಪ್ರತಿಜ್ಞೆಗೆ ಜೋಡಿಸುತ್ತೆ. ನಮ್ಮ ಕೇಳುಗರು ಯೋಚಿಸಲು ಇಲ್ಲೊಂದು ವಿಷಯವಿದೆ. ಆಧ್ಯಾತ್ಮಿಕ ನಂಬಿಕೆಗಳನ್ನು ಒಂದು ಕ್ಷಣ ಬದಿಗಿಟ್ಟು ನೋಡಿದರೂ ನಮ್ಮ ವೈಯಕ್ತಿಕ ಬದ್ಧತೆಯನ್ನು ಕೇವಲ ಒಂದು ಗುರಿಯಂತ ನೋಡುವ ಬದಲು ಒಂದು ಮುರಿಯಲಾಗದ ಗಂಭೀರ ವಾಗ್ದಾನ ಅಂತ ಪರಿಗಣಿಸಿದರೆ ಆ ಗುರಿಯನ್ನು ಸಾಧಿಸುವಲ್ಲಿ ನಮ್ಮ ನಿಷ್ಠೆ ಮತ್ತು ಅದರ ಶಕ್ತಿ ಹೇಗೆ ಬದಲಾಗಬಹುದು?